ಆಮೇಲೆ ದಬ್ಬಾಳಿಕೆ. ಪಾಪ ಇವನು ಶಿವಮೂರ್ತಿ ಅಂದ್ಬಿಟ್ಟು ಇವನು ಜಮೀನ್ ಪಾಪ ಬೋರ್ ಹಾಕೊಂಡಿದ್ದ. ನೈಟ್ ನೈಟು ನಾಯಿ ಕರ್ಕೊಂಡು ಹೋಗಿ ಆ ಬೋರೆಲ್ಲ ಕಿತ್ತಾಕಿ,
ಹೇಳಿದ್ರೆ ಬೇಕು ಅಂತ ಹೇಳ್ತಾರೆ.
ತಹಸೀಲ್ದಾರ್ ಒದ್ದೊಳಕ್ ಹಾಕ್ತೀನಿ ಅಂತಾರೆ ಸ್ವಾಮಿ, ಹೇಳಿ. ತಹಸೀಲ್ದಾರ್ ಒದ್ದೊಳಗ್ ಹಾಕ್ತೀನಿ ಅಂತಾರೆ ಅವ್ರನ್ನ.
ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ನಿಮ್ಮ ಮೇಲೆ ಮಾಡ್ತೀನಿ.
ಇದಕ್ಕೆ ಉತ್ತರ ಕೊಡೋರು ಯಾರು ಹೇಳ್ರಿ ತಹಸೀಲ್ದಾರ್ರೆ?
ಬೇಕು ಬೇಕು ಮಾತಿದ್ರು ಬೇಕು.
ತಹಸೀಲ್ದಾರ್ ಒದ್ದೊಳಕ್ ಹಾಕ್ತೀನಿ ನಿಮ್ನ ಅಂತಾರೆ, ಹೇಳಿ ಕೇಳಿ ಸ್ವಾಮಿ.
ನಿನ್ ಡಾಕ್ಯುಮೆಂಟ್ ಒರಿಜಿನಲ್ ಅಲ್ಲ, ಇದು ಡೂಪ್ಲಿಕೇಟ್, ಇದು ರೆಕಾರ್ಡೇ ಇಲ್ಲ ಅಂತ ಹೇಳ್ತಾರೆ.
ಇನ್ನೇನು ಅಧಿಕಾರಿಗಳೇ ಸರಿ ಇಲ್ಲ ಅಲ್ಲಿ,
ಹೇಳಿ ಸ್ವಾಮಿ, ನೀವು ಶಿವಮೂರ್ತಿ ಅವ್ರನ್ನೇ ಕೇಳಿ.
ರೆಕಾರ್ಡೇ ಇಲ್ಲ ಅಂತ ಹೇಳ್ತಾರೆ.
ಏನ್ ಮಾಡ್ತಾರೆ ಅಲ್ಲಿ?
ರೆಕಾರ್ಡ್ ಇಲ್ಲ.
ನೋಡಿ, ರಾಜಕಾರಣಿಗಳು ಅಧಿಕಾರಿಗಳಿಗೆ ಹೇಳೋದು ಯಾಕೆಂದ್ರೆ ಜನಗಳು ನಂಗೆ ಅಧಿಕಾರ ಕೊಟ್ಟರು, ಅದಕ್ಕೆ ನಾನು ನಿಮ್ಗೆ ಹೇಳೋದು.
ಇವರು ಏನು
ಇಲ್ಲಪ್ಪ, ಒಂದ್ ನಿಮಿಷ, ನೀವುಗಳು ಮಾತಾಡ್ಬೇಕಾದ್ರೆ ಮಾತಿನಲ್ಲಿ ನಿಗಾ ಇರ್ಲಿ ರೀ. ಆ ಗೋಪಾಲಪುರ ತೆಗಿಬೇಕಾದ್ರೆ ಏನ್ ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಿಮ್ಮ ಒಬ್ರು ತಹಸೀಲ್ದಾರರು ಹೇಳ್ತಾರೆ, KDB meeting ಅಲ್ಲಿ ಆಯ್ತಲ್ಲ, ತಾವಿದ್ರಿ, ಅನಾಥ ಶೆಡ್ಗಳನ್ನ ತೆರವುಗೊಳಿಸಕ್ಕೆ ಅಲ್ಲ, ಅಲ್ಲಿ ಕೂತ್ಕೊಂಡು ಹೇಳುವಂಥದ್ದು ಇವರು. ರಾಜಕಾರಣಿಗಳನ್ನ ಹೇಳ್ಬಿಡ್ತಾರಪ್ಪ, ನಮ್ಗೆ ಕೊನೆಗೆ ನಮ್ ತಲೆ ಮೇಲೆ ಬರೋದು. ಈ ಮಾತುಗಳನ್ನ ಬಿಟ್ಟು ಕೆಲಸ ಮಾಡಕ್ ಇಷ್ಟ ಇದ್ರೆ ಇರಿ, ಇಲ್ಲ ಹೋಗಿ. ಯಾಕೆ ರಾಜಕಾರಣಿಗಳು ಹೇಳೋದು ನಿಮ್ಗೆ? ರಾಜಕಾರಣಿಗಳು ಹೇಳ್ದೆ ಬಂದ್ಬಿಟ್ಟೆ ನರಸೀಪುರ ತಹಸೀಲ್ದಾರಾಗಿ.
ಇಲ್ಲ, ಬೇರೆ ಪಕ್ಷ ಇರ್ಬೇಕು ಬಿಡಿ ಸರ್. ಇನ್ನೇನಣ್ಣ ಮತ್ತೆ ಕೆಲಸ ಕೊಟ್ಟಿಲ್ವಲ್ಲ.
ನಾನು ಹೇಳೋ ಅಂಥದ್ದು, ನಮ್ಗೆ ಅಧಿಕಾರ ಕೊಟ್ಟವ್ರೆ ನೀವು ಕೇಳಿ ಅಂತ ನಾವು ನಿಮ್ಗೆ ಕೇಳ್ತೀವಿ.
ಮಾಡ್ಬೇಕಾರೆ
ನೀವೇ ಕೆಲಸ ಮಾಡ್ಬಿಟ್ರೆ ನಾನು ಯಾರಿಗೂ ನನ್ ಫೋನೇ ಮಾಡಲ್ವಲ್ಲ, ಜಾಸ್ತಿ ಮಾಡ್ತೀರ ಏನಾದ್ರು ವಿಷಯ ಆದ್ರೂ ಮಾಡ್ತೀನಿ.
ನಮ್ಮ ಮೇಲೆ ಕೇಸ್ ಹಾಕಿಸ್ತಾನ ನಾವು ಇದಕ್ಕೆ ವಿಷಯಕ್ಕೆ ಬರಲ್ಲ ಅಂತಾರೆ ಸ್ವಾಮಿ, ಕೇಳಿ.
ನಾನು ಹೇಳುವಂಥದ್ದು, DC ಅವರಿದ್ದಾರೆ, SP ಅವರಿದ್ದಾರೆ. DC ಅವರೇ, ನೀವು ಜವಾಬ್ದಾರಿ ತಗೊಂಡು ನೀವು ಪ್ರೊಟೆಕ್ಷನ್ ಕೊಟ್ಟು ನಮ್ಮ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು. ಆಮೇಲೆ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿಂದ ಬಂದು ನಮ್ದು ಇದೆ ನಮ್ದು ಇದೆ ಅಂತ ಡಾಕ್ಯುಮೆಂಟ್ಸ್ ತರ್ಬೋದು. ಫಸ್ಟು ಸರ್ವೆ ಮಾಡ್ಸೋಣ ಕರೆಕ್ಟಾಗಿ. ಇಲ್ಲಿನ ಸ್ಥಳೀಯವಾಗಿರುವಂಥವ್ರಿಗೆ, ಬಡವರಿಗೆ ಜಮೀನುಗಳನ್ನ ಕೊಡುವಂಥ ಕೆಲಸವನ್ನ ಮಾಡೋಣ.
ಒಳ್ಳೆ ಕೆಲಸ ಅದು.
ಕೆಲವೊಂದು ನಾಲ್ಕು ಜನ ನೆನೆಸ್ಕೊಳ್ತಾರೆ ನಮ್ಮನ್ನ, ಇಂಥ ಜಿಲ್ಲಾಧಿಕಾರಿಗಳು, ಇಂಥ SP ಅವರು, ಇಂಥ MP ಅವ್ರು ಮಾಡಿಕೊಟ್ರು ಅಂತ. ನಾವುಗಳೆಲ್ಲ ಇರುವಂಥದ್ದು ಬಡವರಿಗೆ ಕೆಲಸ ಮಾಡೋಕ್ಕೆ, ಬಂದವ್ರ ಪರ ನಿಂತ್ಕೊಳ್ಳೋಕ್ಕೆ.
VARIಗಳು ಸಹ ಪ್ರತಿ ವಿಲೇಜ್ಗೂ ವಾರಕ್ಕೊಂದ್ಸತಿ.